ಸರಕಾರಿ ಶಾಲೆಗೆ ಹೋಗುವ ರಸ್ತೆ ಮೇಲೆ ಬಿಲ್ಡಿಂಗ್ ನಿರ್ಮಾಣ. ಮದರಖಂಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾಯಿ ಸಂಕಲ್ಪ ಸ್ಕೂಲ್ ಅವಾಂತರ. ಸರ್ಕಾರಿ ಶಾಲೆಯ ರಸ್ತೆ ನುಂಗಿದ ಸಾಯಿ ಸಂಕಲ್ಪ ಸ್ಕೂಲ್. ಹಾಡು ಹಗಲೇ ಸರ್ಕಾರಿ ರಸ್ತೆ ಗುಳುಂ ಮಾಡಿದ ಸಾಯಿ ಸಂಕಲ್ಪ ಶಾಲೆ. ತಹಶೀಲ್ದಾರ್, ಪಿಡಿಒ ಭೇಟಿ ಕೊಟ್ಟರೂ ಕ್ಯಾರೆ ಎನ್ನದ ಶಾಲೆ ಮುಖ್ಯಸ್ಥರು. ದಲಿತರು ಮಾಜಿ ದೇವದಾಸಿಯರ ಕಾಲೋನಿಗೆ ಸಂಪರ್ಕ ಹೊಂದಿರುವ ರಸ್ತೆ ಮೇಲೆ ಬಿಲ್ಡಿಂಗ್ ನಿರ್ಮಾಣ. ಎಕರೆ ಗಂಟಲೆ ಜಮೀನು ಒತ್ತುವರಿ, ರಸ್ತೆ ಸಹ ಒತ್ತುವರಿ. ಇವರಿಗೆ ಹೇಳವರಿಲ್ಲ, ಕೇಳವರಿಲ್ಲ. ಸರ್ಕಾರಿ ಜಾಗ, ಸರ್ಕಾರಿ ರಸ್ತೆ ಎರಡು ಗುಳುಂ ಮಾಡಿದ ಸಾಯಿ ಸಂಕಲ್ಪ ಸ್ಕೂಲ್. ಹೌದು ಹೌದು ಸ್ನೇಹಿತರೆ, ಇವತ್ತು ನಾವು ಹೊತ್ಕೊಂಡು ಬಂದಿರುವಂತಹ ಕತೆ ಜಮಖಂಡಿ ತಾಲೂಕಿನ ಮದರಖಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಖಾಸಗಿ ಸಂಸ್ಥೆಯಾಗಿ ಹೆಮ್ಮರವಾಗಿ ಬೆಳೆದಿರುವ ಸಾಯಿ ಸಂಕಲ್ಪ ಎನ್ನುವ ಸ್ಕೂಲ್ನ ಕತೆ ಇದು. ಹಾಡು ಹಗಲೇ ದರೋಡೆ ಮಾಡ್ತಾರೆ ಅಂತ ನಾವು ಕೇಳಿದ್ವಿ. ನೀವೇನಾದ್ರೂ ಹಾಡು ಹಗಲೇ ದರೋಡೆ ಮಾಡೋವರನ್ನ ನೋಡಬೇಕಾದ್ರೆ ಈ ಒಂದು ಸಾಯಿ ಸಂಕಲ್ಪ ಸ್ಕೂಲ್ಗೆ ಭೇಟಿ ನೀಡಬೇಕು. ಅದರ ಹಿಂದ್ಗಡೆ ಇರ್ತಕ್ಕಂತ ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆಗೆ ಹೋಗಲಿಕ್ಕೆ ಯಾವುದೇ ರಸ್ತೆಗಳೇ ಇಲ್ಲ. ಅದಕ್ಕೆ ಹೊಂದಿಕೊಂಡಂತೆ ಇರುವ ಮಾಜಿ ದೇವದಾಸಿಯರ ಕಾಲನಿ, ಅಷ್ಟೇ ಅಲ್ಲದನೆ ಅನೇಕ ಜನರು ವಾಸ ಮಾಡುವ ಸಾರ್ವಜನಿಕ ಕಾಲೋನಿ ಇದಾಗಿದೆ. ಆದರೆ ಇದಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನೇ ಈ ಒಂದು ಸಾಯಿ ಸಂಕಲ್ಪ ಸ್ಕೂಲ್ನ ಆಡಳಿತ ಮಂಡಳಿಯವರು ನುಂಗಿ ಹಾಕಿದ್ದಾರೆ. ಅಷ್ಟೇ ಅಲ್ಲದೇನೆ ಎಕರೆ ಗಂಟಲೆ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ. ಸರ್ಕಾರದವರು ಬಂದು, ನೋಡ್ರಪ್ಪ, ನಿಮ್ಮ ಜಾಗ ಇಷ್ಟು ಮಾತ್ರ ಇದೆ, ಇಲ್ಲಿಗೆ ನಾವು ಸುಣ್ಣ ಬಳಿತಾ ಇದ್ದೀವಿ, ಇದರ ಹೊರತು ನೀವು ಒಳಗಡೆ ಬರಬಾರದು ಅಂತ ಹೇಳಿದ್ರು ಕೂಡ ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡಿರುವ ಖಾಸಗಿ ಸಂಸ್ಥೆ ಯಾರ ಮಾತಿಗೂ ಕ್ಯಾರೆ ಎನ್ನದೇ ತನ್ನ ಮಂಡು ಧೈರ್ಯ ಮತ್ತು ಬಂಡು ಧೈರ್ಯವನ್ನ ಪ್ರದರ್ಶನ ಮಾಡುತ್ತಿರುವ ಸ್ಟೋರಿ ಇದು. MLA ಅನ್ನಿಸ್ಕೊಂಡವರು, ಜನಪ್ರತಿನಿಧಿ ಅನ್ನಿಸ್ಕೊಂಡವರು ತಮ್ಮ ತಮ್ಮ ಮನೆಗಳ ಮುಂದೆ ದೊಡ್ಡ ದೊಡ್ಡ ರಾಜಮಾರ್ಗಗಳನ್ನ ನಿರ್ಮಾಣ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಇಲ್ಲೋಡಿ ಸರ್ಕಾರಿ ಶಾಲೆಯ ಪರಿಸ್ಥಿತಿ. ಸರ್ಕಾರಿ ಶಾಲೆಗೆ ಇದ್ದ ಒಂದು ರಸ್ತೆಯನ್ನ ಕೂಡ ಈ ಖಾಸಗಿ ಶಿಕ್ಷಣ ಸಂಸ್ಥೆಯವರು ನುಂಗಿ ನೀರು ಕುಡಿದಿದ್ದಾರೆ. ಸ್ಥಳೀಯರು ಪ್ರಶ್ನೆ ಮಾಡಿದ್ರೆ ನಾವು ಕೋರ್ಟ್ನಿಂದ ಸ್ಟೇ ತಂದಿದ್ದೇವೆ ಅಂತ ಹೇಳಿದ್ದಾರಂತೆ. ಅಷ್ಟೇ ಅಲ್ಲದೇನೆ ತಹಸೀಲ್ದಾರ್ ಅವರು, PDOರವರು ಮತ್ತು ಬೇರೆ ಬೇರೆ ಅಧಿಕಾರಿಗಳು ಭೇಟಿ ನೀಡಿದರು ಅವರು ಮೊಂಡುತನವನ್ನ ನಿರಂತರವಾಗಿ ಪ್ರದರ್ಶನ ಮಾಡುತ್ತಿದ್ದಾರೆ.
ಅವರು ಮುಂದೆ ಹೋದ ತಕ್ಷಣ ಹಿಂದೆ ಮತ್ತೆ ಕಟ್ಟಡಗಳನ್ನ ನಿರ್ಮಾಣ ಮಾಡುತ್ತಿದ್ದಾರೆ. ಅಧಿಕಾರಿಗಳನ್ನ ಕೇಳಿದ್ರೆ ನಾವು ಸ್ಪಾಟ್ ವಿಸಿಟ್ ಮಾಡಿದ್ದೀವಿ, ಅವರಿಗೆ ತಿಳಿ ಹೇಳಿದ್ದೀವಿ, ಅದು ಆ ರೀತಿ ಆಗದಂತೆ ನಾವು ಕ್ರಮವನ್ನ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಆದರೆ ಉಳ್ಳವರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ಅನ್ನೋ ತರ ಆಗಿದೆ ಈ ಒಂದು ಕಥೆ. ಒಂದು ಕಡೆ ಸರ್ಕಾರಿ ಶಾಲೆಗಳು ಉಳಿಬೇಕು, ಅದರಲ್ಲಿ ಬಡ ಮಕ್ಕಳು ಕಲಿಬೇಕನ್ನುವಂತ ಹೋರಾಟಗಳು, ಇನ್ನೊಂದು ಕಡೆ ಇಂತಹ ಖಾಸಗಿ ಸಂಸ್ಥೆಯವರು ತಮ್ಮ ಹಣದ ಲಾಭಕ್ಕಾಗಿ ಸರ್ಕಾರಿ ಶಾಲೆಯ ರಸ್ತೆಯನ್ನೇ ಗುಳು ಮಾಡಿರುವಂತಹ ಸ್ಟೋರಿ. ಜನಪ್ರತಿನಿಧಿಗಳೇ ಇದಕ್ಕೆ ಉತ್ತರ ಹೇಳಬೇಕು, ಅಧಿಕಾರಿಗಳೇ ನೀವೇ ಇದಕ್ಕೆ ಉತ್ತರವನ್ನ ಕೊಡಬೇಕಾಗುತ್ತೆ. ಸರ್ಕಾರ ನಿಮ್ಮ ಕೈಯಲ್ಲಿದೆ, ಅಧಿಕಾರ ನಿಮ್ಮ ಕೈಯಲ್ಲಿದೆ, ಆದ್ರೂ ಕೂಡ ಇಂತಹ ಒಂದು ಖಾಸಗಿ ಸಂಸ್ಥೆಯ ಅಕ್ರಮವನ್ನ ಸೆದಿ ಬಡಿಲಿಕ್ಕೆ ನಿಮ್ಮ ಕೈಲಿ ಆಗೋದಿಲ್ಲ ಅಂದ್ರೆ ನಮಗ್ಯಾಕೋ ಸಂಶಯ ಕಾಡ್ತಾ ಇದೆ. ಈ ಖಾಸಗಿ ಸಂಸ್ಥೆಯವರು ನಿಮ್ಮನ್ನೇನಾದರೂ ಅಥವಾ ನಿಮ್ಮ ಕೈಯನ್ನೇನಾದರೂ ಬೆಚ್ಚಗೆ ಮಾಡಿದ್ದಾರಾ ಅಂತ ತಿಳಿತಾ ಇಲ್ಲ. ಅಷ್ಟಕ್ಕೂ ನಾವಿಲ್ಲಿ ವಿಸಿಟ್ ಮಾಡಿದಾಗ ಇಲ್ಲಿಯ ಸ್ಥಳೀಯರು ಏನು ಮಾತನಾಡಿದ್ದಾರೆ ಕೇಳ್ಕೊಂಬರೋಣ ಬನ್ನಿ.
ಆತ್ಮೀಯರೇ, ಏನು ಜಮಖಂಡಿ ತಾಲೂಕಿನ ಜಮಖಂಡಿ ನಗರಕ್ಕೆ ಹತ್ಕೊಂಡಿರ್ತಕ್ಕಂತಹ ಈ ಮದರಖಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂತಹ ಮತ್ತು ಇಲ್ಲೇನು ಮದರಖಂಡಿ ಗ್ರಾಮ ಪಂಚಾಯತಿಯ ಕಾಲನಿ ಇರುವಂಥ ಒಂದು ಏರಿಯಾ ಇದು. ಈ ಏರಿಯಾದಾಗ ಅದನ್ನ ಇಲ್ಲಿ ಸಾಯಿ ಸಂಕಲ್ಪ ಅಂತಕ್ಕಂಥ ಒಂದು ಬೃಹತ್ ಉದ್ಯೋಗ ಸಂಸ್ಥೆ, ಏನೋ ಶಿಕ್ಷಣ ಸಂಸ್ಥೆ ಇದೆ, ಉದ್ಯೋಗ ಸಂಸ್ಥೆನೂ ಹೌದು, ಶಿಕ್ಷಣ ಸಂಸ್ಥೆ ಐತಿ. ಇವ್ರು ಏನು ಮಾಡ್ಯಾರಂದ್ರ ಗ್ರಾಮ ಪಂಚಾಯತಿ ಜಾಗವನ್ನ ಸಂಪೂರ್ಣವಾಗಿ ಅತಿಕ್ರಮಣ ಮಾಡ್ಕೊಂಡಾರ. ಇದಕ್ಕೆ ಸ್ಥಳೀಯರು ಕಳೆದ 3 ವರ್ಷಗಳಿಂದ ಏನಪ್ಪಾ ಅಂದ್ರೆ ಹೋರಾಟ ಮಾಡಕತ್ತಾರ. ಆದ್ರೆ ಇದುವರೆಗೂ ಅವ್ರ ಹೋರಾಟ ಸಕ್ಸಸ್ ಆಗಿಲ್ಲ ಅಂತ ಹೇಳಕತ್ತಾರ. ಬರ್ರಿ ಇಲ್ಲಿ ಇವರು ಸ್ಥಳೀಯರಾಗಿರ್ತಕ್ಕಂಥ ನಿಮ್ಮ ಹೆಸರು ಹೇಳ್ರಿ, ಹೇಳ್ರಿ ಏನಾಗಿದೆ ಪ್ರಾಬ್ಲಮ್ ಅಂತ ಹೇಳ್ರಿ.
ಅಂಗಡಿ ಸರ, ಇದು ಏಕ ರೋಡ್ ಇತ್ರಿ. ರೋಡ್ ಇದ್ದಿದ್ದು ಸಾಯಿ ಸಂಕಲ್ಪ ಸಾಲಿ ಐತ್ರಿ. ಸಾಲಿ ಇಷ್ಟ ಅಖಂಡ ಬರ್ತೈತ್ರಿ. ಇದು ಒತ್ತುವರಿ ಮಾಡ್ಯಾರ್ರಿ. ಇದನ್ನ ಒತ್ತುವರಿ ಮಾಡಿ ಇವ್ರು ಕಾಮ್ಗೊಂಡ್ ಸರ್, ಕಾಮ್ಗೊಂಡ ತಂದ ಕಸಿಂದ ಇವ್ರು ವಕೀಲರು ಇದಾರ್ರಿ. ಅವ್ರು ಕೆಡಿವ್ಕ ಅವ್ರ ಕಂಪ ಅವ್ರ ಸಾದಾದಾರ ತಂದ ಅವ್ರು ಕೆಡಿವ್ರಿ ಪಂಚಾಯತ್ ಅವರು. ಅದನ್ನ ಕೆಡಲಿಲ್ರಿ. ಸಾಯಿ ಸಂಕಲ್ಪ ಸಾಲಿ ಅಟ್ಟಕ್ಕೆ ಬಿಟ್ಟು ಹೋಗ್ಯಾರ. ಇನ್ನೂದವ್ರಿಗೆ ನಮ್ಗೆ ಹಾಯಕ್ ಹಾದಿಲ್ಲ ಇಲ್ಲಿ. ಅದ್ರ ಸಂಬಂಧ ಏನೈತಿಲ್ಲ, ಅದನ್ನ ಮತ್ತೆ ಕೋರ್ಟಿಗೆ ಹಾಕ್ಯಾರ. ಸ್ಟೇ ತಂದಾರ, ಸ್ಟೇ ತಂದಾರ ಉಳಿಲ್ಲ ಅದ. ಮುಂದಿನ ಜಾಗ ಪಂಚಾಯತ್ ಅವ್ರು ತಕೊಳ್ಳಿಲ್ರಿ. ಅದನ್ನ ಜಾಗ ಇದ್ದದ್ ಜಾಗ ತಕೊಳ್ಳಿಲ್ಲ ರೀ. ಅದ್ರಾಗೂ ಸಾಲಿ ಕಟ್ಟಾಕ ಒತ್ತುವರಿ ಮಾಡಿ ಈ ಪ್ರಕಾರ ಆಗೈತಿ. ನಮ್ಗೆ ಹಾಯಕ್ ಹಾದಿಲ್ರಿ ಇಲ್ಲಿ. ಎಲ್ಲ SC ಜನ ಅದಿದ್ವಿ ನಾವು. ಏನು ಈ ಪ್ರಕಾರ ಆಗೈತಿ. ಇದನ್ನ ಸರಿಯಾಗಿ ಕ್ರಮ ಕೈ ತಹಸೀಲ್ದಾರ್ಗೂ ಬಂದ್ರು ಕಿಮ್ಮತ್ತಿಲ್ರಿ, ತಕೊ ಅಂದ್ರು ತಕೊಳಕ್ ತಯಾರಿಲ್ಲ. ಅವ ತಾಲೂಕಾ ಪಂಚಾಯತ್ ಅವರು ಬಂದ್ರು ಯಾರಿಗೂ ಕಿಮ್ಮತ್ ಕೊಡಾಕಿಲ್ಲ. ಈಗ 3-4 ವರ್ಷ ಆತ್ ಬರೀ ಇದ ದಂಧೆಗೆ ನಡೀತ್ರಿ. ಈಗ ಹಾಯಕ್ ಹಾದಿಲ್ರಿ. ಇದನ್ನು ಒಟ್ಟು ಹಿಂದಿಂದ ಇದನ್ನು ಒಟ್ಟು ನೋಡ್ರಿ ಸರ್, ಏಕ ಇದು ಹಾದಿಲ್ಲ. ಸಾಲಿ ಮಕ್ಕಳು ಸಾಲಿಗೆ ಹೋಗಾಕ ಹಾದಿಲ್ರಿ. ಏನ್ರಿ ಈ ಪ್ರಕಾರ ಆಗೈತ್ರಿ. ಇದಕ್ಕೆ ನಮಗೆ ನ್ಯಾಯ ಒದಗಿಸಿ ಕೊಡ್ಬೇಕ್ರಿ ಸರ್.
ಇದೇನು ಈ ಮನಿಗೆ ಬೌಂಡ್ರಿ ಐತ್ರಿ, ಕಲ್ಲು ಫಾರೆಸ್ಟ್ದವ್ರು ಕಲ್ಲು ಹೋಗದ್ ಹೋಗ್ಯಾರ್ರಿ, ಫಾರೆಸ್ಟ್ದವ್ರು ಅಳತಿ ಮಾಡಿ ಹೋಗ್ಯಾರ್ರಿ. ಏನು ADL ಅವ್ರು ಬಂದಾರ್ರಿ, ADL ಅವ್ರು ಬಂದ ಕಸಿಂದ ಎಲ್ಲ ಕಲ್ಲು ಹೋಗದ್ ಹೋಗ್ಯಾರ್ರಿ.
ಎಷ್ಟು ಕಾಂಪೌಂಡ್ ಒತ್ತುವರಿ ಐತ್ರಿ ಇವ್ರದ್ದು?
ಇವ್ದು ಒಂದು 20 ಫೂಟ್ ಒತ್ತುವರಿ ಐತ್ರಿ, 20 ಫೂಟ್ ತನಕ ಒತ್ತುವರಿ ಐತ್ರಿ ಇದು.
ಮತ್ತ್ ಹೊಸಾದು ಕಟ್ಟಡ ಮಾಡಕತ್ತಾರ, ಅದಕ್ಕೂ ನೀವು ತಕರಾರು.
ಹೊಸದ್ ಕಟ್ಟಡ ಮಾಡಾಕ್ತಾರೆ ಹೆಚ್ಚು ಕಡೆ ರೀ. ಅದು ಸಾಲಿ ಕನ್ನಡ ಸಾಲಿದ್ರಿ, ಅದು ಕನ್ನಡ ಸಾಲಿ ಇದ್ದದ್ದು ಅದನ್ನು ಒತ್ತುವರಿ ಮಾಡಿ ಕಿಸಿಂದ ಕಾಲ ಹಾಕ್ರಿ. ಯಾರು ಹೇಳ್ರು ಪಂಚಾಯತ್ ಅವ್ರು ಬಂದ್ರು ತಕರಾರು ಮಾಡ್ರು, ತಕರಾರು ಅದನ್ನ ತೆಗ್ಯಾಕ್ತಾರೆ. ಶನಿವಾರ ಆಯ್ತಾರ ದಿವ್ಸ ಕಟ್ತಾರ್ರಿ, ಆ ಟೈಪ್ ಮಾಡಿಬಿಡ್ತಾರೆ. ಶನಿವಾರ ದಿವಸ ಆಯ್ತಾರ ದಿವಸ ಆಟ ಚಾಲು ಮಾಡ್ತಾನೆ, ಉಳಿದ ಟೈಮ್ದಾಗ ಚಾಲು ಮಾಡಂಗಿಲ್ಲ. ಈ ಪ್ರಕಾರ ಏನೈತಿ ಅನ್ಯಾಯ ಭಾಳ ಆಗಾಕತೈತ್ರಿ. ಅವ್ರ ಸಾಲಿಗೆ ನಮಗೆ ತಕರಾರಿಲ್ಲ, ಪಂಚಾಯತಿ ಜಾಗಾರ ಬಿಡ್ಬೇಕು, ನಮ್ಗೆ ಹಾದಾಡಕ್ಕೆ ಹಾದಿಯಾರ ಬಿಡ್ಬೇಕು, ಈ ಪ್ರಕಾರ ಹಾಕೊಂಡ್ ಕೂತೈತ್ರಿ ಇದನ್ನ. ಈ ಪಂಚಾಯತಿ ಅವರು ಏನೈತಿ 2 ದಿವ್ಸ ಬರ್ತಾರು, ಆಯ್ತಾರು ಹ್ಞೂ ರೀ ಅದಾರು ಜಟ್ ಕಡಿತೀವಿ, ಈ ಪ್ರಕಾರ ಮಾಡ್ಕೊಂಡ್ ಕೂತ್ಬಿಟ್ಟಾರ್ರಿ. ಇದನ್ನ ಒಂದು ಗಮನ ತಗೊಂಡ್ ಕಸಿಂದ ಸರಿಯಾಗಿ ಇದನ್ನ ನಮಗೊಂದು ದಾರಿ ಮಾಡಿ ಕೊಡ್ಬೇಕಂತಂದ್ ಕಸಿಂದ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಬೇಡ್ಕೊತಾರೆ ಸರ್. ಏ ಬರ್ರಿ ಮಕ್ಳು, ನೀವೆಲ್ಲ ಸರ್ ಇದ್ರ ಬರ್ರಿ ಇಲ್ಲಿ, ನಿಮ್ ಸರ್ ಇಲ್ಲಿ ಬರ್ರಿ, ನಿಂದ್ರ ಬರ್ರಿ, ಇಲ್ಲ ಬರ್ರಿ ಅವಿ.
ಶಾಲಿಗೆ ರೀ ಮಕ್ಕಳಿಗೆ ರೋಡ್ ಇಲ್ರಿ. ಅದಕ್ಕಾಗಿ ಅವು ನಮಗೆ ರೋಡ್ ಈ ಕಡೆ ಕಂಪೌಂಡ್ ಕಟ್ಯಾರ್ರಿ, ಆ ಕಡೆ ಕಟ್ಯಾರ್ರಿ.
ಬರ್ರಿ. ಅವ್ರು ಊಟ ಮಾಡತ್ತೆ, ಊಟ ಮಾಡ್ರಿ.
ನಮ್ಮ ಮಕ್ಕಳಿಗೆ ಹಾಯ್ಲಿಕ್ರೆ ನಮಗೆ ರೋಡ ವ್ಯವಸ್ಥೆ ಮಾಡಿ ಕೊಡ್ಬೇಕ್ರಿ.
ಈಗ ಐತಲ್ ಸರ್ ಕಾಂಪೌಂಡ್ ಐತಲ್ರಿ ಈಗ ಅಲ್ಲಿ?
ಕಂಪೌಂಡ್ ಐತಿ ಸರ, ಅದು ಕಂಪೌಂಡು ಯಾವ ಸರ್?
ಅಲ್ಲ, ಗೇಟ್ ಐತಲ್ರಿ ಈಗ, ಗೇಟ್ ಐತಲ್ರಿ, ಮುಂದ್ ರಸ್ತೆ ಐತಲ್ರಿ ಈಗ.
ಅದು ಬ್ಯಾರೆದವ್ರು ಇದ್ರೊಳಗೆ ಬರ್ತದೆ ಸರ್. ಅದು ಇದು ಬ್ಯಾರೆದವ್ರ ಪ್ಲಾಟ್ ಸರ್ ಇದು.
ಯಾರ್ದ್ರಿ ಇದು? ಇದು ಮಾಲ್ಕಿ ಏನ್ರಿ ಇದು?
ಹಾಂ, ಮಾಲ್ಕಿ ರೀ ಇದು, ಮಾಲ್ಕಿ ಪ್ಲಾಟ್ ಸರ್ ಇದು. ಅದಕ್ಕಾಗಿ ನಮಗೆ ರೋಡ್ ಹುಡುಗರಿಗೆ ಹಾಯ್ಲಕ್ಕ
ಇವ್ರು ಕಟ್ಕೊಂಡ್ರಂದ್ರ ನಿಮ್ ರಸ್ತೆ ಇಲ್ರಿ ಅಡ್ಡಾಡಕ.
ಇಲ್ಲ ಸರ್,
ನಮಗೆ ರಸ್ತೆನೇ ಇಲ್ಲ ಸರ್.
ಪ್ಯಾಕ್ ಪೂರ್ತಿ ಪ್ಯಾಕ್ ಇದು ನಮ್ಮ ಪೂರ್ತಿ 30 ಫುಟ್ ಹಾದಿ ಮ್ಯಾಗ ಅವ್ರು ಕಟ್ಟಾರಿ ಬಿಲ್ಡಿಂಗ್.
30 ಫುಟ್ ಹಾದಿ ಮ್ಯಾಗ ಕಟ್ಟ್ಯಾರ ಅವ್ರು ಊರವ್ರು. ಎಲ್ಲಿತ್ತು 30 ಫುಟ್ ಹಾದಿ?
ಸರ. ಈ ನಮ್ಮ ಜಾಗ ಬಿಟ್ಟು ಆಚೆ ಕಡೆ 30 ಫುಟ್ ಹಾದಿ ಮ್ಯಾಗ ಅವ್ರು ಪೂರ್ತಿ ಸರ್ ಈ ಕಟ್ಟ್ಯಾರಿ ಬಿಲ್ಡಿಂಗ್. ನಮಗೆ ಈಗ 2-3 ವರ್ಷ ಆಗಿ ನಾವು ಎಲ್ಲ ತಾಲೂಕ್ ಪಂಚಾಯತಿ, ನಮ್ಮ ಗ್ರಾಮ ಪಂಚಾಯತಿಗೆ ನಮ್ಮ ಎಲ್ಲ ಕಡೆ ಅಡ್ಡಾಡಿ ಬಂದೇವ್ರಿ. ಬರ್ತಾರ, ಒಂದ್ ದಿವಸ ತಗೋತಾರ, ನಾಲ್ಕನೇ ದಿವಸ ಹಾದಿ ಪ್ಯಾಕ್ ಮಾಡ್ತಾರ್ರಿ. ನಮ್ಮ ಶಾಲೆ ಹುಡುಗರು ಈ ಕಡೆ ಬರೇ ದೊಡ್ಡ ಈ ಹಾಕಿ ಈ ಬರಾಕತ್ತಾರ, ಸ್ಕೂಲಿಗೆ ಬರಾಕತ್ತಾರ್ರಿ. ಹಾ, ಸರ್ವೆ ಮಾಡಿ ಸಿಮಿ ಕಲ್ಲು ಹಾಕಿದ್ರು ಅವ್ರು ಆ ಪ್ರಕಾರ ಮ್ಯಾಗ ಅವ್ರು ಈಗ ಈಗ ಕಟ್ಟ್ಯಾರ್ರಿ.
ಆದ್ರೂ ಮತ್ತೆ ಇಷ್ಟೆಲ್ಲ ಇತ್ತು, ಮತ್ತೆ ಅಕ್ರಮ ಕಟ್ಟಡ ಮಾಡಕತ್ತಾರ.
ಹಾ ಹಾ ಸರ್, ಹಾ ಸರ್, ಕಟ್ಟಾಕತ್ತಾರ್ರಿ ಅವ್ರು.
ಏನಂತ್ರಿ ಸರ್ಕಾರಕ್ಕೆ ಏನ್ ಒತ್ತಾಯ ಮಾಡ್ತೀರಿ ಈಗ ನೀವು? SDMC ಅಧ್ಯಕ್ಷರಲ್ಲ ನೀವು?
ಹಾ ಸರ್, ಹಾ, ನಾ ಇದು ಕನ್ನಡ ಸಾಲಿನ ಸಂತೋಷ್ ಜಾದಾವತ್ ಸರ್, ಸಂತೋಷ್ ಜಾದಾವ್ ರೀ.
SDMC ಅಧ್ಯಕ್ಷರು ನೀವು.
ಹಾ ಸರ್,
ಈಗ ಏನಂತ ಏನ್ ಒತ್ತಾಯ ಮಾಡ್ತೀರಿ ಸರ್ಕಾರಕ್ಕೆ?
ನಾವು ನಮ್ಮ ಕನ್ನಡ ಸಾಲಿಗ ಹೋಗಾಕ ಬರಾಕ ನಮಗೆ ಈ ಬೇಕ್ರಿ, ರಸ್ತೆ ಆಗ್ಬೇಕು ಸರ್ ನಮಗೆ. ಕನ್ನಡ ಸಾಲಿ ನಮ್ಮ ಸಣ್ಣ ಹುಡುಗರ ಕಂಟಿ ಒಳಗಿನ ಹಾಯ್ದು ಹಾಯ್ದು ಆ ಕಡೆ ಈ ಕಡೆ ಬರಾಕತ್ತಾರ. ನಮ್ಮ ಕನ್ನಡ ಸಾಲಿ ಬರಾಕ ನಮಗೆ ಈ ಬೇಕು, ಹಾದಿ ಬೇಕು ಅಟ್ಟೆ ರೀ. ಹಾ, ಓಕೆ.
ಹೇಳ್ರಿ ಅಕ್ಕೋರ್, ಏನ್ ಹೆಸರು ನಿಮ್ದ್ರಿ?
ಸರ್, ನಾವು ಭಾರತಿ ಭಜಂತ್ರಿ ಅಂದ್ರಿ.
ಏನ್ ಪ್ರಾಬ್ಲಮ್ ಆಗೈತ್ರಿ ಅಕ್ಕೋರ?
ನೋಡ್ರಿ, ಇಲ್ಲಿ ಹುಲಿಕೋಡಿ ಪ್ಲಾಟ್ ರೀ ಇದ. ಮತ್ತ ಎಲ್ಲ ದಾರಿ ನಮಗ ಮೂರು ಮೂರು ಅನ್ರಿ ದಾರಿ ರೋಡ್ ರೀ. ಅಲ್ಲಿಂದ ಅಲ್ಲಿ ಬಂದ್ ಮಾಡ್ಯಾರ್ರಿ. ಇಲ್ಲೂ ಒಂದ್ ಪ್ಲಾಟ್ ಐತ್ರಿ, ಅದು ಬಂದ್ ಆಗುದೈತ್ರಿ. ಮತ್ ನಮಗ ಎಲ್ಲಿ ಹಾಯ್ಬೇಕ್ರಿ?
ಅಲ್ರಿ, ದಾರಿ ಮ್ಯಾಗ ಇವ್ರು ಬಿಲ್ಡಿಂಗ್ ಕಟ್ಟ್ಯಾರ ಅಂತ ಆರೋಪ ಐತ್ರಿ ಈಗ ಪಂಚಾಯತ್.
ಬಿಲ್ಡಿಂಗ್ನು ಕಟ್ಟ್ಯಾರ್ರಿ, ಆದ್ರ ಅಲ್ಲಿ ಪ್ಲಾಟ್ದವ್ರು ಸರ್ದಾರ್ರಿ.
ಮತ್ತೆ ಅವರು ಸರ್ದಾರ ಈ ಬಿಲ್ಡಿಂಗ್ ಕಟ್ಟ್ಯಾರ, ಮತ್ತ ಅಲ್ಲಿ ಹಿಂದನು ಕಟ್ಟಾಕತ್ತಿದ್ರು ದಾರಿನ ಐತೆ ಅಂತ ಹೇಳಾಕತ್ತಾರ್ರಿ.
ಹ್ಞೂನ್ರಿ. ಹ್ಞೂನ್ರಿ ಸರ್. ಮತ್
ಅದಕ್ಕ ಪಂಚಾಯತ್ ಬಂದ್ ಅವ್ರಿಗೆ ನಿಮಗೇನ್ ದಾರಿ ಬೇಕೋ, ಏನ್ ಬೇಕ್ರಿ?
ನಮ್ಗ ದಾರಿ ಬೇಕ್ರಿ. ಹ್ಞೂನ್ರಿ ಸರಿ, ಮತ್ತ ಬರ್ತಾರ್ರಿ, ನೋಡ್ತಾರು. TV9ದಾಗು ಬಂದತ್ರಿ, ಮತ್ತು ವಾಪಸ್ ಮತ್ತ್ ಸುಮ್ಮ ಆಗ್ತಾರ್ರಿ. 2 ವರ್ಷ ಆತ್ರಿ ಈಗ. ಮತ್ತೆ ಹೆಂಗ್ ಮಾಡೋದ್ರಿ?
ಹೇಳ್ರಿ, ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ಮಮತಾಜ್ ನದಾಫ್ರಿ. ಇದು ದಾರಿ ನಮಗ್ ತೊಂದ್ರೆ ಐತಿ ನೋಡ್ರಿ, ಸಾಲಿ ಮಕ್ಳಿಗೆ ನಮಗ ಕೂಡ್ಸ್ಯಾರಿ.
ಇದ್ರಿ ಸರ್, ಈಗ ಸಾಲಿ ಹುಡುಗರಿಗೆ ತ್ರಾಸ ಆಗತೈತ್ರಿ. ಮತ್ತೆ ರಿಕ್ಷಾನು ಎಲ್ಲಗಳು. ನಮ್ಮ ರಸ್ತಾ ಈ ಕಡೆ ಐತ್ರಿ, ಈ ಕಡೆ ಅದಾವ್ರಿ. ಈ ಕಡೆ ಒಂದ್ ಐತ್ರಿ. ಆ ರಸ್ತಾ ಇಲ್ಲಿ ಅಲ್ಲಿ 30 ಫೂಟ್ ಐತ್ರಿ ನಮ್ದು ಜಾಗ. ಹಾಂ ರೀ, ಹಾಂ, ಬಿಲ್ಡಿಂಗ್ ಕಟ್ಯಾರ. ಈ ಪ್ಲಾಟ್ ಐತ್ರಿ. ಹಾಂ ರೀ.
ಸೊಗಲಿ ಅಂತಂದ ಅವ್ರು.
ಸೊಗಳ್ಯಾರ್ರಿ, ಉನ್ನೂರವ್ರಿ ಅವರು. ಹಾಂ ರೀ.
ಅವ್ರ ಜಾಗದಾಗ ನೀವು ಹಾದಾಡ್ತೀರಿ?
ಹಾಂ ರೀ, ಅಡ್ಡಾಡ್ತೀವ್ರಿ. ಹುಡುಗರು ಅಡ್ಡಾಡ್ತಾರ ಸಾಲಿ ಹುಡುಗರು.
ಮಕ್ಕಳಿಗೆ ಹಾದಿಲ್ರಿ ಇದು. ಏನ್ರಿ, ಮಕ್ಕಳಿಗೆ ಹಾದಿಲ್ಲ. ಅವ್ರು ಏನ್ ಮಾಡ್ತಾರೆ, ಈ ಕುಲ ಐತ ಹಾದಾಡಕ್ತಾರ್ರಿ. ನಾಳೆ ಇವ್ರು ಪ್ಲಾಟ್ ಕಟ್ಕೊಂಡ್ರ ಹಾದಿನ ಬಂದ್ರಿ ನಿಮಗ. ಏನ್ ಈಗೆಲ್ಲ ಪೂರ್ತಿ ಹಾದಿ ಏನ್ ಮ್ಯಾಗ ಏನೈತ ಸಾಲಿ ಕಟ್ಕೊಂಡ್ ಕೂತಾರ್ರಿ. ಇಲ್ಲ ಮತ್ತೆ ಇದ್ರ ಪ್ಲಾಟ್ ಕೊಂಡ್ ಕೊಡ, ಇದ್ರ ಪ್ಲಾಟ್ ತಗೊಂಡ್ ಕಸಿ ಕೊಂಡ್ ತಗೋ ತಗೊಂಡ್ ಕಸಿ ನಮ್ಗೆ ಹಾದಿ ಕೊಡಂದ್ರ ಅದಕ್ಕೂ ತಯಾರಿಲ್ರಿ.
ಬಿಲ್ಡಿಂಗ್
ಏನ್ರಿ, ಈ ಪ್ರಕಾರ ಏನ್ ಮಾಡ್ಬೇಕು? ಸಣ್ಣ ಮಕ್ಕಳದಾವ, ಏನ್ ಮಾಡ್ಬೇಕು ಹೇಳ್ರಿ.
ಇದು ಸಾಯಿ ಸಂಕಲ್ಪ ಎನ್ನುವ ಖಾಸಗಿ ಶಿಕ್ಷಣ ಸಂಸ್ಥೆಯ ಅವಾಂತರವಾಗೈತಿ. ಈ ಸುದ್ದಿಯನ್ನಾದ್ರೂ ನೋಡಿ ಏನು ಶಿಕ್ಷಣ ಸಚಿವರಾಗಿರ್ತಕ್ಕಂಥವ್ರು ಎಚ್ಚೆತ್ತುಕೊಳ್ಬೇಕಾಗೈತಿ. ಮಾನ್ಯ ಬಾಗಲಕೋಟೆ DC ಅವರು, AC Jamkhandi ಅವರು, AC tahsildar ಅವರು ಎಚ್ಚೆತ್ತುಕೊಂಡು ಸರ್ಕಾರಿ ಶಾಲೆಯನ್ನ ಉಳಿಸಬೇಕು. ಅಷ್ಟೇ ಅಲ್ಲದೆ ದಲಿತರ ಕಾಲನಿಗೆ ಹೋಗುವಂತ ರಸ್ತೆಯನ್ನ ಕಲ್ಪಿಸಬೇಕು. ಇವರ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕಾನೂನು ಕ್ರಮವನ್ನ ಜರುಗಿಸಬೇಕು. ಈ ವಿಷಯ ಇತ್ಯರ್ಥ ಆಗುವವರೆಗೂ ಸಂಘರ್ಷ ನ್ಯೂಸ್ ಸಹ ಇವರ ಬೆನ್ನಿಗೆ ಬೀಳ್ತದೆ, ಇಲ್ಲಿ ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತದೆ ಅಂತ ಹೇಳ್ತಾ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.